ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಮನೆಯಲ್ಲಿ ಅಮ್ಮ, ಒಂದು ಸಣ್ಣ ಮಗು, ಪುಟ್ಟ ಮಗು, ಅಪ್ಪ, ಆಮೇಲೆ ಆ ಮಗುವಿನ ತಾತ, ಇಷ್ಟು ಜನ ಇರ್ತಾರೆ. ಸರಿ, ಅಪ್ಪ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಸರಿ, ಅಮ್ಮ ಒಂದ್ಸರಿ ಆ ಸಣ್ಣ ಮಗುನ ಕರೆದು ಬಿಟ್ಟು ಕೇಳ್ತಾಳೆ, ಮಗು ನಮ್ ಶರೀರದಲ್ಲಿ ಯಾವ ಭಾಗ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಹೇಳ ನೋಡೋಣ. ಸರಿ, ಮಗು ಯೋಚನೆ ಮಾಡಲ್ಲ, ತಕ್ಷಣ ಹಲ್ಲು ಹಲ್ಲು ಅನ್ನತ್ತೆ, ಅಗದ್ ತಿನ್ಬೇಕಲ್ಲ. ಇಲ್ಲ ಇಲ್ಲ, ಯೋಚನೆ ಮಾಡ್ಕೊಂಬ. ಸ್ವಲ್ಪ ಹೊತ್ತಾದ್ಮೇಲೆ ಓಡ್ ಬರುತ್ತೆ, ಓಡ್ ಬಂದು ತಲೆ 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 ಅನ್ನತ್ತೆ, ತಲೆ ಗಟ್ಟಿಯಾಗಿರ್ಬೇಕಲ್ಲ ಅಂತ. ಆಮೇಲೆ ಕೈ ಅನ್ನತ್ತೆ, ಹಿಂಗೆ ಒಂದೊಂದು ಹೇಳ್ತಾ ಇರತ್ತೆ. ಅಮ್ಮ ಅಲ್ಲ ಅಲ್ಲ, ಯೋಚನೆ ಮಾಡು ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಎಲ್ಲ ಮನೇಲಿ ಇದ್ದಂಗೆ ಆ ಮನೆಯಲ್ಲೂ ಈ ಮೊಮ್ಮಗುಗೆ ತಾತಂಗೆ ತುಂಬಾ ಬಾಂಧವ್ಯ ಜಾಸ್ತಿ, ಅಫೆಕ್ಷನ್ ಜಾಸ್ತಿ. ಈ ಮೊಮ್ಮಗುಗೆ ತಾತನ್ ಕಂಡ್ರೆ ತುಂಬಾ ಖುಷಿ. ಸರಿ, ಹೀಗಿರುವಾಗ ಒಂದು ವಾರ ಹೀಗೆ ಆಗತ್ತೆ. ಆದ್ಮೇಲೆ ಅನ್ಫಾರ್ಚುನೇಟ್ಲಿ ಪಾಪ ಆ ತಾತ ಹೋಗ್ಬಿಡ್ತಾರೆ. ಹೋದಾಗ ಆ ತಾತನ ಹೆಣದ ಮುಂದೆ ಅಮ್ಮ ಅಪ್ಪ ಎಲ್ಲ ಅಳ್ತಾ ಇರ್ತಾರೆ. ಈ ಮಗುನು ಅಮ್ಮನ್ ನೋಡಿ ಹತ್ಕೊಂಡು ಓಡ್ ಬರುತ್ತೆ. ಅಮ್ಮ ಮಗುನ ಎತ್ಕೋತಾಳೆ. ಎತ್ಕೊಂಡಾಗ ಆ ಮಗು ಅಳ್ತಾ ಅಳ್ತಾ ಅಮ್ಮನ ಭುಜದ ಮೇಲೆ ತಲೆ ಇಡುತ್ತೆ. ಆ ದುಃಖದಲ್ಲೂ ಅಮ್ಮ ಕೇಳ್ತಾಳೆ ಮಗುನ, ಮಗು ಅವತ್ ಹೇಳ್ದೆ ಅಲ್ಲಪ್ಪ, ಮನುಷ್ಯರ ಯಾವ ಭಾಗ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಅರ್ಥ ಮಾಡ್ಕೋ. ಜೀವನದಲ್ಲಿ ಯಾವತ್ತೂ ಒಬ್ಬ ಮನುಷ್ಯನ ಭುಜ ಅತ್ಯಂತ ಗಟ್ಟಿಯಾಗಿರ್ಬೇಕು. ಯಾಕೆಂದ್ರೆ ಬೇರೆಯವರು ದುಃಖದಲ್ಲಿದ್ದಾಗ ಆ ಭುಜವನ್ನು ಕೊಟ್ಟು ಅವ್ರಿಗೆ ಸಾಂತ್ವನ ಹೇಳಕ್ಕೆ ರೆಡಿಯಾಗಿರ್ಬೇಕು. ಆದ್ರಿಂದ ಭುಜ ಗಟ್ಟಿಯಾಗಿರ್ಬೇಕಪ್ಪ ಅಂತ ಹೇಳ್ತಾಳೆ. ಸ್ನೇಹಿತರೆ, ಎಷ್ಟು ಸುಂದರವಾದ ಸಣ್ಣ ಝೆನ್ ಕತೆ ನೋಡಿ ಇದು. ಇದರ ಅರ್ಥ ಇಷ್ಟೇ, ನಾವು ಬೇರೆಯವ್ರಿಗೆ ಏನ್ ಸಹಾಯ ಮಾಡಕ್ಕಾಗತ್ತೋ ಆಗಲ್ವೋ ಗೊತ್ತಿಲ್ಲ, ಆದ್ರೆ ನೊಂದು ಬಳಲಿದವ್ರಿಗೆ ಅಟ್ಲೀಸ್ಟ್ ಎರಡು ಒಳ್ಳೆ ಮಾತು ಹೇಳ್ಬೋದಲ್ಲ, ಅವ್ರಿಗೆ ನಮ್ ಭುಜ ಕೊಡ್ಬೋದಲ್ಲ, ಅಟ್ಲೀಸ್ಟ್ ಬಾಪ ನಾನು ಸಾಂತ್ವನ ಕೊಡ್ತೀನಿ ನಿನಗೆ ಅಂತ ಹೇಳ್ಬೋದಲ್ಲ. ಆದ್ರಿಂದ ನಮ್ಮ ಭುಜ ಗಟ್ಟಿಯಾಗಿರ್ಲಿ. ಯಾರು ತೊಂದರೆಯಲ್ಲಿದ್ದಾರೋ ಅವ್ರಿಗೆ ನಾವ್ ಏನೂ ಸಹಾಯ ಮಾಡಕ್ ಆಗದೆ ಇದ್ರೂ ಪರವಾಗಿಲ್ಲ, ಆದ್ರೆ ಒಂದೆರಡು ಒಳ್ಳೆಯ ಮಾತು, ಒಂದೆರಡು ಸಾಂತ್ವನ, ಆ ಕಣ್ಣೀರನ್ನ ಒರೆಸೋಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಅಂತೂ ಖಂಡಿತ ಮಾಡ್ಬೋದಲ್ಲ. ಆದ್ರಿಂದ ನಮ್ಮ ಭುಜಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳೋಣ. ಯಾರು ದುಃಖದಲ್ಲಿದ್ದಾರೋ ಅವರಿಗೆ ನಮ್ಮ ಭುಜವನ್ನ ಕೊಡೋಣ. ಇದು ನಿಜವಾಗ್ಲೂ ನಾವು ಮಾಡುವ ಅತ್ಯಂತ ದೊಡ್ಡ ಸೇವೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.